ಹಾಯ್ ಎಲ್ಲರಿಗೂ ನಮಸ್ಕಾರ, ನನ್ನ ನ್ಯೂ ಬ್ಲಾಗ್ಗೆ ಎಲ್ರಿಗೂ ಸ್ವಾಗತ. ಗಾಯ್ಸ್, ನಾನಿವತ್ತು ಮಾರ್ನಿಂಗ್ ಮಾರ್ನಿಂಗ್ಗೆ ಅಂಗಳ ಗುಡಿಸ್ತಾ ಇದ್ದೇನೆ. ನೋಡಿ ನೀವು ನಾನು ಹೇಗೆ ಗುಡಿಸ್ತೇನೆ ಅಂತ. ಅಬ್ಬಾ, ಗುಡಿಸಿ ಒಂದಾಯ್ತು. ಏನ್ ಮಾಡ್ತಿದ್ಯಾ ಸೊಸೆ ನೀನು? ಕೈಯಲ್ಲಿ ಮೊಬೈಲ್, ಇನ್ನೊಂದ್ ಕೈಯಲ್ಲಿ ಇಡ್ಸುಡಿ, ಏನ್ ಕತೆ? ಅತ್ತೆ ಸುಮ್ಮನಿರಿ ಅತ್ತೆ, ಹಿಂಗ್ ಮಾತಾಡಿದೆಲ್ಲ ರೆಕಾರ್ಡ್ ಆಗ್ತಾ ಇದೆ. ನಾನು ವ್ಲಾಗ್ ಮಾಡ್ತಿದ್ದೇನತ್ತೆ. ಏನು ಏನಂದ್ರೆ ಇನ್ನೊಮ್ಮೆ ಹೇಳು. ಹಾ ಅತ್ತೆ, ನಿಮ್ಗೆ ಏನಂತ ಹೇಳೋದು, ಯೂಟ್ಯೂಬ್ ಅಂತ ಒಂದು ಆ್ಯಪ್ ಇದೆ ಆಯ್ತಾ? ಅದರಲ್ಲಿ ನಾವು ನಾವೇನೆಲ್ಲ ಕೆಲಸ ಮಾಡ್ತೀವಿ ಅದನ್ನೆಲ್ಲ ವಿಡಿಯೋ ಮಾಡಿ ಅದರಲ್ಲಿ ಹಾಕುದು. ಏನು, ನಮ್ಮ ಮನೆದೆಲ್ಲ ವಿಡಿಯೋ ಮಾಡಿ ಎಲ್ಲ ಹಾಕ್ತಾ ಇದ್ಯಾ? ಏನ್ ಅನ್ಕೊಳ್ಬೋದು ನಾಲ್ಕು ಜನ ನೋಡಿದ್ರೆ? ಯಾರತ್ತೆ ಅದು ನಾಲ್ಕು ಜನ ಅಂದ್ರೆ? ನನ್ನ ಎದುರು ಬರ್ಲಿ ನೋಡುವ, ಹೇಳ್ತೇನೆ ನಾನು. ಹಲೋ ಗಾಯ್ಸ್, ನೀವು ನಮ್ಮ ಅತ್ತೆನ ನೋಡ್ಲಿಲ್ಲಲ್ಲ? ನೋಡಿ ನಾನು ತೋರಿಸ್ತೀನಿ, ಇಲ್ಲೇ ಇದ್ದಾರೆ. ಏ, ನನ್ನ ಮುಖ ತೋರಿಸ್ಬೇಡ, ನಾಚಿ ಆಗ್ತಿದೆ ನನ್ಗೆ. ಏನಾಗಲ್ಲ ಇರಿ ಅತ್ತೆ. ಗಾಯ್ಸ್, ಇಲ್ಲಿ ನೋಡಿ, ಇವರೇ ನಮ್ಮ ಅತ್ತೆ, ಹೆಸರು ಸರೋಜಾ ಅಂತ. ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಬಗ್ಗೆ ಏನಾದ್ರೂ ಹೇಳಿ ನೋಡುವ. ಏ, ನಾನು ನಿಮ್ಗೆ ಹೇಳಲ್ಲ, ನನಗೆ ಮಾತೇ ಬರ್ತಾ ಇಲ್ಲ ಕ್ಯಾಮರಾ ನೋಡಿದ್ಮೇಲೆ. ಹೋ, ನೀವೊಂದತ್ತೆ ಆಗ್ಲಿಕ್ಕಿಲ್ಲ. ನೋಡು, ಸಾಕು ವಿಡಿಯೋ ಮಾಡಿದ್ದು. ಓ ಹೋಗು, ಚಪಾತಿ ಮಾಡು, ನಾನು ಸ್ವಲ್ಪ ತೋಟದ ಕಡೆ ಹೋಗಿ ಬರ್ತೀನಿ. ಅತ್ತೆ ನಾನು ಬರಲಾ ವಿಡಿಯೋ ಮಾಡ್ಕೊಂಡು? ನೀನು ಬಂದ್ರೆ ತಿಂಡಿ ಯಾರು ಮಾಡುದಲ್ಲಿ? ನೀನು ತಿಂಡಿ ಮಾಡು, ನಾನು ಬೇಗ ಹೋಗಿ ಬರ್ತೇನೆ. ಒಬ್ರು ಮಾರೆ, ಎಲ್ಲಿ ಹೋಗ್ಲಿಕ್ಕೆ ಕೆಲಸ ಬಿಡುದಿಲ್ಲ. ಗಾಯ್ಸ್, ನೋಡಿದ್ರಲ್ಲ ನಮ್ಮ ಅತ್ತೆ ಹೇಗಿದ್ದಾರೆ ಅಂತ? ನಿಮಗೆ ಆಲ್ರೆಡಿ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಓಕೆ, ಅವರೀಗ ಬರುವ ಮುಂಚೆ ನಾವು ಚಪಾತಿ ಮಾಡುವ ಗಾಯ್ಸ್, ಬನ್ನಿ. ಗಾಯ್ಸ್, ಇಲ್ಲಿ ನೋಡಿ, ಇದೇ ನಮ್ಮ ಕಿಚನ್. ಹೇಗಿದೆ ಅಂತ ಹೇಳಿ ಆಯ್ತಾ? ಈಗ ನಾವು ಚಪಾತಿ ಮಾಡಲಿಕ್ಕೆ ಫಸ್ಟಿಗೆ ಒಂದು ಪ್ಯಾನ್ ತಗೊಳ್ಬೇಕು. ಓ ಸಾರಿ ಗಾಯ್ಸ್, ನಾನು ಚಪಾತಿ ಅಂತ ಹೇಳಿದ್ನಲ್ಲ, ಚಪಾತಿ ಎಲ್ಲ ಆಯ್ತಾ, ಪೂರಿ ಮಾಡ್ತಾ ಇದ್ದೇನೆ ನಾನೀಗ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಲ್ಲ. ಈಗ ಅತ್ತೆ ಅಂತ ನೋಡಿದರೆ ತುಂಬಾ ಖುಷಿ ಪಡ್ತಾರೆ. ಸೊಸೆ ಎಲ್ಲಿದ್ಯಾ? ಆಯ್ತಾ ತಿಂಡಿ? ಆಗೋಯ್ತತ್ತೆ, ಇನ್ನೊಂದು ಲಾಸ್ಟ್ ಇದೆ, ಬೇಗ ಕೊಡು ಮತ್ತೆ. ಇದೊಂದು ಟೇಸ್ಟ್ ನೋಡಿ ಹೇಗಿದೆ ಅಂತ ಹೇಳ್ತೀರಾ? ಹಾ ಕೊಡು. ಗಾಯ್ಸ್, ಇಲ್ಲಿ ನೋಡಿ, ನಮ್ಮ ಅತ್ತೆ ಟೇಸ್ಟ್ ನೋಡಿ ಹೇಗಿದೆ ಅಂತ ಹೇಳ್ತಾರೆ. ಏ ಏನು ಅದನ್ನು ವಿಡಿಯೋ ಮಾಡ್ತಾ ಇದೀಯಾ? ಹೌದು. ನೀನ್ ಬಿಡು, ನನ್ನ ಮರ್ಯಾದೆಲ್ಲ ತೆಗಿತೀಯಾ ಅಂತ. ಹಾ ಇಲ್ಲ ಅತ್ತೆ, ನೀವೊಮ್ಮೆ ಟೇಸ್ಟ್ ಮಾಡಿ ಹೇಳಿ ಬೇಗ ಹೇಗಿದೆ ಅಂತ. ಹ್ಮ್ ಚೆನ್ನಾಗಾಗಿದೆ ಕಣೆ, ಪರವಾಗಿಲ್ಲ. ಹೌದಾ? ಗಾಯ್ಸ್ ನೋಡಿ, ಫಸ್ಟ್ ರಿವ್ಯೂ ನಮ್ಮ ಅತ್ತೆ ಚೆನ್ನಾಗಿ ಆಗಿದೆ ಅಂತ ಹೇಳಿದ್ದಾರೆ. ಪ್ಲೇಟಿಗೆ ಹಾಕೊಡ್ತೀಯಾ? ನಂಗೆ ನಾಯಿ ಥರ ಎಲ್ಲ ತಿನ್ಲಿಕ್ಕಾಗಲ್ಲ, ನಾನು ಅಲ್ಲಿ ಇರ್ತೀನಿ. ಏನು ನೀವು ನಿಮ್ಗೆ ನಾಯಿ ಅಂತ ಹೇಳ್ತಾ ಇದ್ದೀರಾ? ಏನು ನಗುದೆಲ್ಲ ಬೇಡ ಆಯ್ತಾ, ಬೇಗ ತಗೊಂಡ್ ಬಾ, ನಾನು ಅಲ್ಲಿ ಇರ್ತೇನೆ. ಸರಿ ಹೋಗಿ ನೀವು, ಅಲ್ಲಿ ತರ್ತೀನಿ ನಾನು. ಗಾಯ್ಸ್, ನಾನು ಸ್ವಲ್ಪ ಬ್ಯುಸಿ ಇರೋ ಕಾರಣ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಾಳೆ ಮತ್ತೆ ಸಿಗೋಣ, ಬಾಯ್ ಬಾಯ್. ಎಷ್ಟೊತ್ತು, ತಗೊಂಡ್ ಬಾರೆ ಬೇಗ. ಹಾ ಹಾ ಬಂದೆ ಅತ್ತೆ.